ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ Sutta Muttalu youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಉದಯಿಸುತ್ತಿರುವ ಸೂರ್ಯನ ಭೂಮಿ, ಪ್ರಾಚೀನ ಸಂಪ್ರದಾಯಗಳು ಮತ್ತು ಅತ್ಯಾಧುನಿಕ ಆಧುನಿಕತೆ ಮೋಡಿ ಮಾಡುವ ಸಾಮರಸ್ಯದಲ್ಲಿ ಸಹಬಾಳ್ವೆ ನಡೆಸುವ ಒಂದು ದೇಶ. ನಿಯಾನ್ ಲೈಟ್ ಗಗನಚುಂಬಿ ಕಟ್ಟಡಗಳು ಮತ್ತು ಟೋಕಿಯೋದ ಗದ್ದಲದ ಬೀದಿಗಳಿಂದ ಕ್ವಿಟೋದ ಪ್ರಶಾಂತ ದೇವಾಲಯಗಳು ಮತ್ತು ಶಾಂತ ಉದ್ಯಾನಗಳವರೆಗೆ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ, ಮೌಂಟ್ ಫ್ಯೂಜಿಯಿಂದ ಶಾಂತಿಯುತ ಹಳ್ಳಿಗಳವರೆಗೆ ಉಸಿರುಕಟ್ಟುವ ನೈಸರ್ಗಿಕ ಭೂದೃಶ್ಯಗಳು ಮತ್ತು ತಂತ್ರಜ್ಞಾನ, ಕಲೆ, ಸಂಪ್ರದಾಯದಲ್ಲಿ ಜಾಗತಿಕ ನಾಯಕನಾಗಿ ತನ್ನನ್ನು ತಾನು ಪರಿವರ್ತಿಸಿಕೊಂಡ ರಾಷ್ಟ್ರ ಜಪಾನ್. ಈ ವಿಡಿಯೋ ಮೂಲಕ ನಿಮಗೆ ಗೊತ್ತಿರದ ಜಪಾನಿನ ಕೆಲವೊಂದು ಕುತೂಹಲಕಾರಿ ಮತ್ತು ರೋಚಕ ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಅದಕ್ಕೂ ಮೊದಲು ನೀವು ನಮ್ಮ Sutta Muttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಈ ದೇಶಕ್ಕೆ ಪ್ರಾಚೀನ ಕಾಲದಲ್ಲಿ ನಿಹಾನ್ ಅಥವಾ ನಿಪ್ಪಾನ್ ಅಂತ ಕರಿತಾ ಇದ್ರು. ನಿಹಾನ್ ಅಂತಂದರೆ ಸೂರ್ಯ ಉದಯಿಸುವ ಸ್ಥಳ ಅಂತ ಅರ್ಥ ಕೊಡುತ್ತೆ. ವೀಕ್ಷಕರ, ಜಪಾನ್ ಅಂದರೆ ಅಕ್ಷರಶಃ ಸೂರ್ಯ ಉದಯಿಸುವ ಸ್ಥಳವಾಗಿದೆ. ಏಷ್ಯಾ ಖಂಡಕ್ಕೆ ಈ ದೇಶದ ಮೂಲಕ ಸೂರ್ಯ ಆಗಮಿಸ್ತಾನೆ. ದಕ್ಷಿಣ ಏಷ್ಯಾದ ದ್ವೀಪರಾಷ್ಟ್ರವಾಗಿರುವ ಜಪಾನ್ಗೆ ಸಮೀಪದಲ್ಲಿರುವ ರಾಷ್ಟ್ರಗಳಂತಂದರೆ ರಷ್ಯಾ, ಸೌತ್ ಕೊರಿಯಾ ಮತ್ತು ಚೀನಾಗಳಾಗಿವೆ. ಜಪಾನಿನ ಇಂದಿನ ಜನಸಂಖ್ಯೆ ಸುಮಾರು ಹನ್ನೆರಡು ಕೋಟಿ ಮೂವತ್ತು ಲಕ್ಷ ಆಗಿದೆ. ನಾಲ್ಕು ಪ್ರಮುಖ ದ್ವೀಪಗಳನ್ನು ಒಳಗೊಂಡಿರುವ ಈ ದ್ವೀಪರಾಷ್ಟ್ರ ಜನಸಂಖ್ಯಾ ದೃಷ್ಟಿಯಿಂದ ವಿಶ್ವದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿದೆ. ಈ ದೇಶದಲ್ಲಿ ವಾಸ ಮಾಡೋ ತೊಂಬತ್ತೆಂಟು ಪರ್ಸೆಂಟ್ ಜನರು ಜಪಾನೀಸೇ ಆಗಿದ್ದಾರೆ. ಕೇವಲ ಎರಡು ಪರ್ಸೆಂಟ್ ಜನ ಬೇರೆ ದೇಶಗಳಿಂದ ಬಂದು ನೆಲೆಸಿದ್ದಾರೆ. ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿರುವ ಈ ದೇಶದಲ್ಲಿ ಜನರು ತಮ್ಮ ಮನೆಯಲ್ಲಿ ಸೇವಕರನ್ನ ಇಟ್ಕೊಳ್ಳೋದಿಲ್ಲ ಅಂತಂದರೆ ಆಶ್ಚರ್ಯ ತರಿಸುತ್ತೆ. ಈ ದೇಶದ ಪಾಸ್ಪೋರ್ಟ್ ವಿಶ್ವದ ಅತ್ಯಂತ ಬಲಿಷ್ಠ ಪಾಸ್ಪೋರ್ಟ್ಗಳಲ್ಲಿ ಒಂದಾಗಿದೆ. ಈ ದೇಶದ ಜನ ವೀಸಾ ಇಲ್ಲದೆ ಸುಮಾರು ನೂರ ತೊಂಬತ್ತೆರಡು ದೇಶಗಳಿಗೆ ಪ್ರಯಾಣ ಮಾಡ್ಬೋದು. ಒಂದು ವರದಿ ಪ್ರಕಾರ ಜಗತ್ತಿನಲ್ಲಿ ಅತಿ ಹೆಚ್ಚು ಕೆಲಸ ಮಾಡುವ ಜನ ಜಪಾನ್ನವರೇ ಆಗಿದ್ದಾರೆ. ವೀಕ್ಷಕರೇ, ಈ ದೇಶ ಎರಡನೇ ಮಹಾಯುದ್ಧದಲ್ಲಿ ಸಂಪೂರ್ಣ ನಾಶವಾಗಿರೋ ವಿಚಾರ ಎಲ್ರಿಗೂ ತಿಳಿದಿದ್ದೆ. ನಾಶವಾಗಿದ್ದರೂ ಕೂಡ ಈ ರಾಷ್ಟ್ರ ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಅದರ ಹಿಂದೆ ಸಾಕಷ್ಟು ಕಾರಣಗಳಿದ್ದಾವೆ. ಇವರಲ್ಲಿ ಹೈ ಸ್ಕಿಲ್ಡ್ ಮತ್ತು ಡಿಸಿಪ್ಲಿನ್ಡ್ ವರ್ಕ್ಫೋರ್ಸ್ ಇದೆ. ಇಲ್ಲಿನ ಜನ ಸಮಯ ಪರಿಪಾಲನೆ, ಕಠಿಣ ಪರಿಶ್ರಮ, ಗುಣಮಟ್ಟ ಮತ್ತು ಸಮರ್ಪಣೆಗೆ ಹೆಸರುವಾಸಿಯಾಗಿದ್ದಾರೆ. ಎರಡನೇ ಮಹಾಯುದ್ಧದ ನಂತರ ಜಪಾನ್ನಲ್ಲಿ ತಯಾರಾದ ವಸ್ತುಗಳನ್ನು ವಿಶ್ವದ ಅತ್ಯಂತ ನಿಷ್ಪ್ರಯೋಜಕ ವಸ್ತುಗಳಂತ ಪರಿಗಣನೆ ಮಾಡಲಾಯಿತು.
ಅದನ್ನು ಅರ್ಥೈಸಿಕೊಂಡ japan ಆನಂತರ ಕ್ವಾಲಿಟಿಗೆ ಸಾಕಷ್ಟು ಪ್ರಾಮುಖ್ಯತೆಯನ್ನು ಕೊಡೋದಕ್ಕೆ ಶುರು ಮಾಡುತ್ತೆ. ಇವತ್ತು ಇನ್ನೋವೇಷನ್ ಮತ್ತು ಟೆಕ್ನಾಲಜಿನಲ್ಲಿ ಈ ದೇಶ ವಿಶ್ವದಲ್ಲೇ ನಂಬರ್ ಒನ್ ಆಗಿದೆ. ಇಲ್ಲಿನ ಆಟೋಮೊಬೈಲ್ಗಳಾದ ಟೊಯೋಟಾ, ಹೋಂಡಾ ಮತ್ತು ನಿಸಾನ್, ಎಲೆಕ್ಟ್ರಾನಿಕ್ಸಲ್ಲಿ Sony, Panasonic, Sharp, robotics technology, high speed ರೈಲುಗಳು, ಇವುಗಳಲ್ಲಿ ಒಂದೇ ಕಂಪನಿ ಟೊಯೋಟಾ ಪ್ರಪಂಚದಾದ್ಯಂತ ಒಂದು ವರ್ಷದಲ್ಲಿ ಮೂವತ್ತು ಮಿಲಿಯನ್ ಕಾರುಗಳನ್ನು ಉತ್ಪಾದನೆ ಮಾಡುತ್ತೆ ಅಂದರೆ ಈ ದೇಶದ ಆಟೋಮೊಬೈಲ್ಗಿರೋ ಬೇಡಿಕೆ ಅರ್ಥ ಆಗುತ್ತೆ. ಜಪಾನಿನ ಯಾವುದೇ ವಸ್ತುಗಳಂತಂದ್ರೂ ಕೂಡ ಪ್ರಪಂಚದಾದ್ಯಂತ ಇಂದು ಜನ ಕಣ್ಣು ಮುಚ್ಕೊಂಡು ತಗೊಳ್ತಾರೆ. ಆ ನಂಬಿಕೆಯನ್ನು japan ವಿಶ್ವದಲ್ಲಿ ಸೃಷ್ಟಿಸಿದೆ. ಸುಮಾರು ಮೂವತ್ತೈದು ಸಾವಿರ ಡಾಲರ್ ತಲಾದಾಯವನ್ನು ಹೊಂದಿರುವ ಈ ದೇಶ ಪ್ರಪಂಚದಲ್ಲೇ ಅತಿ ಕಡಿಮೆ ಬೆಗ್ಗರ್ಸ್ಗಳನ್ನು ಹೊಂದಿರುವ ದೇಶವಾಗಿದೆ. ವಿಶ್ವದ ಅತ್ಯಂತ ವಿದ್ಯಾವಂತ ಜನರನ್ನು ಹೊಂದಿರುವ ಈ ದೇಶದ ಶಿಕ್ಷಣ ದರ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿದೆ. ಇಲ್ಲಿರುವ ನಿರುದ್ಯೋಗ ದರ ಕೇವಲ ನಾಲ್ಕು ಪರ್ಸೆಂಟ್. ವೀಕ್ಷಕರ, ಈ ದೇಶದ ಜನ ತನ್ನದೇ ಆದ ವಿಶಿಷ್ಟ ಶೈಲಿಯ ಜೀವನ ಕ್ರಮಕ್ಕೆ ಹೆಸರುವಾಸಿಯಾಗಿದ್ದಾರೆ. ಆಧುನಿಕ ತಂತ್ರಜ್ಞಾನದೊಂದಿಗೆ ಮಿಳಿತಗೊಂಡಿರೋ ಈ ದೇಶ ತನ್ನದೇ ಆದ ಕುತೂಹಲಕಾರಿ ಮತ್ತು ರೋಮಾಂಚಕ ವಿಚಾರಗಳನ್ನು ತನ್ನ ಮಡ್ಲಲ್ಲಿಟ್ಕೊಂಡಿದೆ. ಇವುಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರ, ಇವಾಗಿನ ಮಕ್ಕಳು ನಿಮ್ಮ ಮನೆಯಲ್ಲಿ ಡೋರೆಮನ್ ನೋಡಬೇಕು ಅಂತ ನಿಮಗೆ ಕಾಟ ಕೊಡ್ತಿರ್ತಾರೆ. ಈ ಡೋರೆಮನ್ ಕಾರ್ಟೂನ್ ಜಪಾನಿಯರ ಕೊಡುಗೆಯಾಗಿದೆ. ಈ ವ್ಯಂಗ್ಯ ಚಿತ್ರಗಳ ಸಂಪೂರ್ಣ ಹಳ್ಳಿನೇ ಇದೆ. ಈ ದೇಶದಲ್ಲಿ ಟೊಕೋಕಾ ಎನ್ನುವ ಒಂದು ಸಿಟಿ ಇದೆ. ಅಲ್ಲಿಯ ಕಲಾವಿದರಾದ ಫಿಜಿಕೋ ಫಿಜಿಯೋ ಈ ಡೋರೆಮನ್ನನ್ನು ರಚನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಇಬ್ಬರು ಕಲಾವಿದರು ಅನೇಕ ಪ್ರಸಿದ್ಧ ಜಪಾನೀಸ್ ಕಾಮಿಕ್ಸ್ಗಳನ್ನು ರಚನೆ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲೇ ಪ್ರಾರಂಭವಾದ ಡೋರೆಮನ್ ಅವರ ಅತ್ಯಂತ ಪ್ರಸಿದ್ಧ ಮತ್ತು ಪ್ರೀತಿಯ ಸೃಷ್ಟಿಯಾಗಿದೆ. ಪ್ರಪಂಚದಾದ್ಯಂತ ಏರ್ ಕಟಿಂಗ್ ಸೆಲೂನ್ಸ್ ಹೇಗಿದೆ ಅಲ್ವಾ, ಹಾಗೆ ಈ ದೇಶದಲ್ಲಿ ನೇಲ್ ಸಲೂನ್ಗಳಿದ್ದಾವೆ. ನೇಲ್ ಸಲೂನ್ನಲ್ಲಿರೋ ಮಿಷನ್ ಒಳಗಡೆ ಕೈ ಇಟ್ಟರೆ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಮಾಡುತ್ತೆ, ನೇಲ್ನ ಪಾಯಿಂಟ್ ಔಟ್ ಮಾಡಿ ಎಂಥ ಪ್ರೊಫೆಷನಲ್ ಆರ್ಟಿಸ್ಟ್ಗಳು ಕೂಡ ರೀಕ್ರಿಯೇಟ್ ಮಾಡೋದಕ್ಕೆ ಹೆಣಗಾಡೋ ಮಾಡ್ಯೂಲ್ಸ್ ಮತ್ತು ಕಲರ್ಸ್ಗಳ ವಿವರದೊಂದಿಗೆ ಉಗುರುಗಳ ಮೇಲೆ ಆರ್ಟನ್ನು ಡಿಸೈನ್ ಮಾಡುತ್ತೆ. ಈ ದೇಶದಲ್ಲಿ ಕಸವನ್ನು ವಿಂಗಡಣೆ ಮಾಡೋದು ಮತ್ತು ಕಸವನ್ನು ಎಸೆಯೋದು ತುಂಬ ಸುಲಭ, ಆದರೆ ಅಷ್ಟೇ ಕಟ್ಟುನಿಟ್ಟಾಗಿದೆ. ಜಪಾನಲ್ಲಿ ಕಸದ ತೊಟ್ಟಿಗಳು ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದಲೇ ಮಾಡಲ್ಪಟ್ಟಿರ್ತವೆ. ಆ ತೊಟ್ಟಿಯ ವಿಶೇಷ ಏನು ಅಂದರೆ ಅದರಲ್ಲಿ ಕಸ ಎಸೆದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ತ್ಯಾಜ್ಯವನ್ನು ಬೇರೆ ಬೇರೆ ಮಾಡುತ್ತೆ. ನಮ್ಮ ದೇಶದಲ್ಲಿ ನಾವೆಲ್ಲ ಕಾಫಿ ಕುಡಿಯೋದಕ್ಕೆ ಸ್ಟೀಲ್ ಪಿಂಗಾಣಿ ಅಥವಾ ಪೇಪರ್ ಕಪ್ಗಳನ್ನು ಬಳಸ್ತೀವಲ್ವ, ಹಾಗೆ ಇಲ್ಲಿ ಜನ ಬಿಸಾಡಬಹುದಾದ ಕಪ್ಪುಗಳನ್ನು ಬಳಸೋದ್ರ ಬದಲು ಗೋಧಿ, ಓಟ್ಸ್ ಮತ್ತು ಹಿಟ್ಟಿನಂತಹ ನೈಸರ್ಗಿಕ ಪದಾರ್ಥಗಳಿಂದ ತಯಾರಿಸಿದ ಖಾದ್ಯ ಕುಕ್ಕಿ ಕಪ್ಗಳಲ್ಲಿ ಕಾಫಿಯನ್ನು ಕುಡಿತಾರೆ. ಇದು ಕಾಫಿಯನ್ನು ಸಂಪೂರ್ಣವಾಗಿ ಹಿಡಿದಿಟ್ಟುಕೊಳ್ಳೋದಲ್ಲದೆ ಕಾಫಿಯನ್ನು ಕುಡಿದ ನಂತರ ಅದೇ ಕಪ್ಪನ್ನು ಅವರು ತಿಂತಾರೆ ಕೂಡ. ಈ ದೇಶದ ರೈಲ್ವೆ ಸ್ಟೇಷನ್ಗಳಲ್ಲಿ ಮತ್ತು ಪ್ರವಾಸಿ ತಾಣಗಳಲ್ಲಿ ಸೆಲ್ಫ್ ಹೀಟಿಂಗ್ ಮೀಲ್ ಬಾಕ್ಸಸ್ ತುಂಬ ಪಾಪ್ಯುಲರ್ ಆಗಿದೆ. ಇದಕ್ಕೆ ಬೆಂಟೋ ಬಾಕ್ಸಸ್ ಅಂತ ಕರೀತಾರೆ. ಈ ಬಾಕ್ಸ್ಗಳಲ್ಲಿ ಊಟ ಬಿಸಿಯಾಗೋದಕ್ಕೆ ಯಾವುದೇ ಓವೆನ್ ಅವಶ್ಯಕತೆ ಇರೋದಿಲ್ಲ ಅಥವಾ ಸ್ಟವ್ಗಳಲ್ಲೂ ಕೂಡ ಬಿಸಿ ಮಾಡಬೇಕಾಗಿಲ್ಲ. ಈ ಬಾಕ್ಸ್ಗಳ ಮೇಲೆ ಒಂದು ಬಟನ್ ಇರುತ್ತೆ, ಅದನ್ನು ಒತ್ತಿದರೆ ಸಾಕು. ಈ ಬಾಕ್ಸ್ನ ಒಳಗಡೆ ಒಂದು ನ್ಯಾಚುರಲ್ ಕೆಮಿಕಲ್ ರಿಯಾಕ್ಷನ್ನಿಂದಾಗಿ ಕೇವಲ ಐದರಿಂದ ಎಂಟು ನಿಮಿಷಗಳಲ್ಲಿ ಬೇಯಿಸಿದ ಊಟದಂತೆ ಇದು ಬಿಸಿಯಾಗುತ್ತೆ. ಪ್ರಯಾಣಿಕರಿಗೆ ಸೂಕ್ತವಾಗಿರೋ ಈ ಬೆಂಟೋ ಬಾಕ್ಸಸ್ ಜಪಾನ್ನಾದ್ಯಂತ ತುಂಬ ಪಾಪ್ಯುಲರ್ ಆಗಿದೆ.
ನಮ್ಮ ದೇಶದಲ್ಲಿ ರೋಗಿಯ ರಕ್ತವನ್ನು ಪರೀಕ್ಷೆ ಮಾಡೋದಕ್ಕೆ ಸೂಜಿಯನ್ನು ಚುಚ್ಚುವುದರ ಮೂಲಕ ರಕ್ತವನ್ನು ಹೊರಗಡೆ ತೆಗಿತಾರಲ್ವಾ? ಆದರೆ ಜಪಾನ್ನಲ್ಲಿ ನೇರವಾಗಿ ಸೂಜಿಯನ್ನು ಚುಚ್ಚೋದಿಲ್ಲ. ಬದಲಾಗಿ ಚರ್ಮದ ಮೇಲೆ ಇನ್ಫ್ರಾರೆಡ್ ಲೈಟನ್ನು ಬಿಡೋದ್ರ ಮೂಲಕ ಅದನ್ನು ನಿಖರವಾಗಿ ಮತ್ತು ಸುಲಭವಾಗಿ ಪತ್ತೆ ಹಚ್ತಾರೆ. ರಕ್ತ ನ್ಯಾಚುರಲ್ ಆಗಿ ಈ ಬೆಳಕನ್ನು ಹೀರ್ಕೊಳ್ಳೋದ್ರಿಂದ ಅದು ಸ್ಕ್ರೀನ್ ಮೇಲೆ ನಿಖರವಾಗಿ ಕಾಣಿಸಿಕೊಳ್ಳುತ್ತೆ. ಈ ಮೂಲಕ ನಿಖರವಾಗಿ ಸೂಜಿಯನ್ನು ಎಲ್ಲಿ ಚುಚ್ಚಿ ರಕ್ತವನ್ನು ತೆಗಿಬೇಕು ಅಂತ ಅವ್ರಿಗೆ ಗೊತ್ತಾಗುತ್ತೆ. ವೀಕ್ಷಕರೇ, ಒಂದು ಸಣ್ಣ ಸ್ಮಾರ್ಟ್ ತಂತ್ರಜ್ಞಾನ ರೋಗಿಯ ಕಂಫರ್ಟ್ನೆಸ್ ಮತ್ತು ಸೇಫ್ಟಿನಲ್ಲಿ ಎಷ್ಟು ದೊಡ್ಡ ವ್ಯತ್ಯಾಸವನ್ನು ಉಂಟು ಮಾಡುತ್ತಲ್ವಾ? ಜಪಾನ್ನಲ್ಲಿ ಇಡೀ ಜಗತ್ತಿನಲ್ಲಿ ಅಸ್ತಿತ್ವದಲ್ಲಿ ಇಲ್ಲದ ಕೆಲವೊಂದು ವಿಚಾರಗಳಿದ್ದಾವೆ. ನೀವು ಸ್ಟೀಮ್ ಬಾತ್ ಮತ್ತು ಹಾಟ್ ಬಾತ್ ಬಗ್ಗೆ ಕೇಳಿರ್ಬೇಕಲ್ವಾ? ನೀವು ಎಂದಾದರೂ ನೂಡಲ್ ಬಾತ್ ಬಗ್ಗೆ ಕೇಳಿದ್ದೀರಾ? ಹೌದು, ಜಪಾನ್ನಲ್ಲಿ ನೂಡಲ್ ಬಾತನ್ನು ಸಹ ತೆಗೆದುಕೊಳ್ತಾರೆ. ಇಲ್ಲಿನ ಜನರಿಗೆ ನೂಡಲ್ನಲ್ಲಿ ಸ್ನಾನ ಮಾಡೋದಂದರೆ ಎಲ್ಲಿಲ್ಲದ ಪ್ರೀತಿ. ಮತ್ತು ಅಲ್ಲಿನ ಜನ ನೂಡಲ್ ಸೂಪ್ನಲ್ಲಿ ಸ್ನಾನ ಮಾಡ್ತಾರೆ. ನಾವೆಲ್ಲ ತಿನ್ನುವಾಗ ಅಥವಾ ಕುಡಿಯುವಾಗ ಶಬ್ದ ಮಾಡಿದರೆ ಅದನ್ನು ಇರಿಟೇಟ್ ಅಂತ ಭಾವಿಸ್ತೇವೆ. ಇದನ್ನು ನಮ್ಮ ಭಾರತದಲ್ಲಿ ತಪ್ಪು ನಡವಳಿಕೆ ಅಂತ ಪರಿಗಣಿಸಲಾಗುತ್ತೆ. ಆದರೆ ಜಪಾನ್ನಲ್ಲಿ ಇದು ಸಂಪೂರ್ಣವಾಗಿ ವಿರುದ್ಧವಾಗಿರುತ್ತೆ. ಜಪಾನಿನಲ್ಲಿ ಆಹಾರವನ್ನು ತಿನ್ನುವಾಗ ಶಬ್ದ ಮಾಡಿದರೆ ಅವರಿಗೆ ಆ ಆಹಾರವನ್ನು ಹೊಗಳಿದಂತೆ ಭಾಸವಾಗುತ್ತಂತೆ. ವೀಕ್ಷಕರ, ಇಲ್ಲಿನ ಜನ ಕಡಿಮೆ ಜಾಗದಲ್ಲಿ ಕೆಲಸ ಮಾಡೋದಕ್ಕೆ ಒಗ್ಗಿಕೊಳ್ತಾರೆ. ಅವರು ಒಂದು ಸಣ್ಣ ಮನೆಯಲ್ಲಿಯೂ ಕೂಡ ವಾಸ ಮಾಡ್ತಾರೆ. ಕಲ್ಲಂಗಡಿ ಹಣ್ಣು ದುಂಡಾಗಿರುತ್ತೆ, ಫ್ರಿಡ್ಜ್ನಲ್ಲಿ ಅದನ್ನು ಇಟ್ಟರೆ ಜಾಸ್ತಿ ಜಾಗ ತೆಗೆದುಕೊಳ್ಳುತ್ತೆ ಅಂತ ಒಂದೇ ಕಾರಣಕ್ಕೋಸ್ಕರ ಇಲ್ಲಿನ ರೈತರು ಕಲ್ಲಂಗಡಿ ಹಣ್ಣನ್ನು ಚೌಕಾಕಾರದಲ್ಲಿ ಬೆಳೀತಾರೆ. ಇದನ್ನು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜಪಾನಿನ ಒಬ್ಬ ಗ್ರಾಫಿಕ್ ಡಿಸೈನರ್ ವಿನ್ಯಾಸಗೊಳಿಸ್ತಾರೆ. ಆ ನಂತರ ಅಲ್ಲಿನ ರೈತರು ಕಲ್ಲಂಗಡಿ ಹಣ್ಣನ್ನು ಚೌಕಾಕಾರದಲ್ಲಿ ಬೆಳೀಲಿಕ್ಕೆ ಶುರು ಮಾಡ್ತಾರೆ. ಈ ಚೌಕಾಕಾರದ ಹಣ್ಣನ್ನು ರಫ್ತು ಮಾಡೋದಕ್ಕೂ ಕೂಡ ಅವರಿಗೆ ಸುಲಭವಾಗುತ್ತಂತೆ. ವೀಕ್ಷಕರ, ನೀವೆಲ್ಲ ಕಿಟ್ ಕ್ಯಾಟ್ ಚಾಕ್ಲೇಟ್ ತಿಂದಿರ್ತೀರಾ, ನಿಮಗೆ ಗೊತ್ತಿರುತ್ತೆ. ಜಪಾನಿನಲ್ಲಿ ನೀವು ಇದರ ವಿಚಿತ್ರ ರುಚಿಗಳನ್ನು ತಿನ್ಬೋದು. japan ಜನರಿಗೆ ಇದೊಂದು ಚಾಕ್ಲೇಟ್ ಬಾರ್ಗಿಂತ ಹೆಚ್ಚಿನದು. ಇದು ಜಪಾನ್ನ ಒಂದು ಸಾಂಸ್ಕೃತಿಕ ವಿದ್ಯಮಾನವಾಗಿದೆ. ಕಿಟ್ ಕ್ಯಾಟ್ ಎನ್ನುವ ಹೆಸರು ಜಪಾನೀಸ್ನಲ್ಲಿ ಕಿಟ್ಟೋ ಕಟ್ಸುನಂತೆ ಧ್ವನಿಸುತ್ತಂತೆ. ಇದರರ್ಥ ಖಂಡಿತವಾಗಿ ಗೆಲ್ಲಿರಿ ಅಥವಾ ಅದೃಷ್ಟ ಅಂತ. ಸಾಮಾನ್ಯವಾಗಿ ಅಲ್ಲಿಯ ಜನ ಕಿಟ್ ಕ್ಯಾಟ್ಗಳನ್ನು ಪರೀಕ್ಷೆಯ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ. ಇಲ್ಲಿ ಕಿಟ್ ಕ್ಯಾಟ್ಗಳಲ್ಲಿ ತುಂಬ ತರಹದ ಫ್ಲೇವರ್ಸ್ಗಳಿದೆ. ಮೆಣಸಿನ್ಕಾಯಿ, ಮಾವು, ಸೋಯಾಬೀನ್, ಕಲ್ಲಂಗಡಿ, ಬಾಳೆಹಣ್ಣು. ಹೇಳ್ತಾ ಹೋದ್ರೆ ಲಿಸ್ಟ್ ದೊಡ್ಡದಾಗ್ತಾ ಹೋಗುತ್ತೆ. ಅಂದಹಾಗೆ ಈ ದೇಶ ಸುಮಾರು ನಾನ್ನೂರಕ್ಕೂ ಹೆಚ್ಚು ಕಿಟ್ ಕ್ಯಾಟ್ ಫ್ಲೇವರ್ಸನ್ನು ಬಿಡುಗಡೆ ಮಾಡಿದೆ ಅಂದರೆ ಆಶ್ಚರ್ಯ ತರಿಸುತ್ತೆ. ವೀಕ್ಷಕರೇ, japan ರಾಷ್ಟ್ರ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಅದ್ಭುತ ಪ್ರಗತಿಯನ್ನು ಸಾಧಿಸಿದೆ. japan ಬಳಸುವಷ್ಟು ತಂತ್ರಜ್ಞಾನವನ್ನು ಜಗತ್ತಿನ ಯಾವುದೇ ದೇಶ ಬಳಸೋದಿಲ್ಲ. ಅದಕ್ಕಾಗಿ ಅವರು ತಂತ್ರಜ್ಞಾನವನ್ನು ಬಳಸುವುದರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ರೈಲ್ಗಳ ಬಗ್ಗೆ ಹೇಳೋದಾದರೆ japan ವಿಶ್ವದಲ್ಲೇ ನಂಬರ್ ಒನ್. ಪ್ರಪಂಚದ ಮೊದಲ ಬುಲೆಟ್ ಟ್ರೈನ್ ಜಪಾನ್ನಲ್ಲೇ ಓಡಿದ್ದು. ಇಲ್ಲಿಯ ಬುಲೆಟ್ ಟ್ರೈನ್ ಗಂಟೆಗೆ ಸುಮಾರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಇಲ್ಲಿಯ ಬುಲೆಟ್ ಟ್ರೈನ್ಗಳಲ್ಲಿ ಜರ್ನಿ ಕೂಡ ತುಂಬ ಸಾಫ್ಟಾಗಿರುತ್ತೆ. ಈ ದೇಶದಲ್ಲಿ ಟ್ರೈನ್ಗಳು ಡಿಲೇ ಆಗೋದು ಕೇವಲ ಮೂರು ಕಾರಣಗಳಿಂದ. ಒಂದು ಭೂಕಂಪಗಳು, ಭಾರೀ ಮಳೆ ಅಥವಾ ಹಿಮದಿಂದಾಗಿ, ಮತ್ತು ಪ್ರಯಾಣಿಕರ ತುರ್ತು ಪರಿಸ್ಥಿತಿಗಳಿಂದಾಗಿ. ಅದು ಕೂಡ ವಾರ್ಷಿಕ ಸರಾಸರಿ ಒಂದು ನಿಮಿಷಕ್ಕಿಂತ ಕಡಿಮೆ ಇರುತ್ತೆ. ಈ ದೇಶದಲ್ಲಿ ಓಡೋ ರೈಲುಗಳು ವಿಶ್ವದ ಅತ್ಯಂತ ಸಮಯ ಪ್ರಜ್ಞೆಯ ಹೈಸ್ಪೀಡ್ ರೈಲ್ಗಳಾಗಿವೆ.
ಇಲ್ಲಿ ಓಡುವ ಸ್ಕೈ ಟ್ರೈನ್ಗಳು ಡಿಫ್ರೆಂಟ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಡ್ರೈವರ್ಲೆಸ್ ಆಗಿ ಓಡ್ತವೆ. ಇದು ಬೇರೆಯದೇ ಆದ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಓಡ್ತಾ. ಈ ರೈಲು ಲೀನಿಯರ್ ಇಂಡಕ್ಷನ್ ಮೋಟಾರ್ಸ್ನ ಬಳಸ್ಕೊಳ್ಳೋದ್ರ ಮೂಲಕ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ನ ಯೂಸ್ ಮಾಡಿ ಒಂದು ರೀತಿ ಹಳೆಯ ಏರ್ಕ್ರಾಫ್ಟ್ ಟೋವಿಂಗ್ ಸಿಸ್ಟಮ್ನ ಬಳಸ್ಕೊಳ್ಳುತ್ತೆ. ಇದು ಪ್ರಪಂಚದಲ್ಲಿಯೇ ಒಂದು ರೀತಿಯಾದ ವಿಶಿಷ್ಟ ಪರಿಕಲ್ಪನೆಯನ್ನು ಹೊಂದಿರೋ ರೈಲಾಗಿದೆ. ಇದನ್ನು ಜಪಾನಲ್ಲಿ ಅತಿ ಹೆಚ್ಚಾಗಿ ಕಾಣ್ಬೋದಾಗಿದೆ. ನೀವೆಂದಾದರೂ ಹಳಿಯ ಕೆಳಗಡೆ ಓಡೋ ರೈಲುಗಳನ್ನು ನೋಡಿದ್ದೀರಾ? ಇವಕ್ಕೆ ಸೈಡ್ ಡೌನ್ ರೈಲುಗಳಂತ ಕರೀತಾರೆ. ಅಂದರೆ ತಲೆ ಕೆಳಗಾಗಿ ಓಡುವ ರೈಲುಗಳು. japan ಬಿಟ್ಟರೆ ಜರ್ಮನಿಯಲ್ಲಿ ಈ ಮೋನೋ ರೈಲ್ ಕಾನ್ಸೆಪ್ಟನ್ನ ಜಾಸ್ತಿ ಅಳವಡಿಸ್ಕೊಂಡಿದ್ದಾರೆ. ಈ ದೇಶದಲ್ಲಿ ವಾಸ್ತವವಾಗಿ ಸುರಂಗಗಳನ್ನು ಸಹ ಮಾಡಲಾಗಿದೆ. ಇಲ್ಲಿ ರೈಲುಗಳು ನೀರಿನಲ್ಲಿ ಒಂದು ದ್ವೀಪದಿಂದ ಮತ್ತೊಂದು ದ್ವೀಪಕ್ಕೆ ಹಾದು ಹೋಗ್ತವೆ. ಟೋಕಿಯೋದ ಉತ್ತರಕ್ಕೆ ಸಾಕಷ್ಟು ಹಿಮಪಾತ ಇರೋದ್ರಿಂದ ಅಲ್ಲಿಯ ರೈಲುಗಳು ಸಮುದ್ರದ ಮೂಲಕ ಹಾದು ಹೋಗ್ತವೆ. ಜಪಾನಿನ ರೈಲುಗಳಲ್ಲಿ ಫೋನ್ಗಳಲ್ಲಿ ಮಾತಾಡೋದಕ್ಕೆ ಅವಕಾಶ ಇಲ್ಲ. ನಮ್ಮ ಭಾರತದ ರೈಲುಗಳಲ್ಲಿ ಹಾಗಲ್ಲ. ಇಲ್ಲಿ ಪಕ್ಕದಲ್ಲಿ ಕೂತಿರೋ ವ್ಯಕ್ತಿಗೆ ಏನಾದರೂ ಇಷ್ಟವಾಗದ ಸಾಂಗನ್ನು ಲೌಡ್ ಸ್ಪೀಕರಲ್ಲಿ ಪ್ಲೇ ಮಾಡಿದಾಗ ಅವನಿಗೆ ಏನಾದರೂ ಹಾಪ್ ಮಾಡು ಅಂತ ಹೇಳಿದರೆ ಸಾಕು, ಹೊಡೆದಾಟಗಳೇ ಶುರುವಾಗುತ್ತೆ. ಆದರೆ ಜಪಾನ್ನಲ್ಲಿ ಇದನ್ನು ಅಸಭ್ಯ ಮತ್ತು ಅಶಿಸ್ತು ಎಂದು ಪರಿಗಣಿಸಲಾಗುತ್ತೆ. ವೀಕ್ಷಕರೇ, ನಮ್ಮ ದಕ್ಷಿಣ ಭಾರತದಲ್ಲಿ ಮುದ್ದೆ ಮತ್ತು ಅನ್ನ, ಉತ್ತರ ಭಾರತದಲ್ಲಿ ಆಲೂಗಡ್ಡೆ ಜನರಿಗೆ ಹೇಗೆ ಪ್ರಿಯನೋ ಹಾಗೆ ಜಪಾನ್ನ ಜನರು ಸಮುದ್ರಾಹಾರವನ್ನು ಇಷ್ಟಪಡ್ತಾರೆ. ಅವರಿಗೆ ಇಷ್ಟವಾದ ಖಾದ್ಯವನ್ನು ಜಪಾನಲ್ಲಿ ಸುಶಿ ಅಂತ ಕರೆಯಲಾಗುತ್ತೆ. ಸುಶಿ ಎಂದರೆ ಮೀನನ್ನು ಬಿಳಿ ಅಕ್ಕಿ ಮತ್ತು ತರಕಾರಿಯೊಂದಿಗೆ ತಿನ್ನುವ ಒಂದು ಖಾದ್ಯ. ನೀವು ಜಪಾನ್ನ ಪ್ರತಿಯೊಂದು ರೆಸ್ಟೋರೆಂಟ್ಗಳಲ್ಲಿ ಇವುಗಳನ್ನು ನೋಡ್ಬೋದು. ವೀಕ್ಷಕರೇ, ಜಪಾನಿನ ಉದ್ಯೋಗಿಗಳು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಇವರು ಪ್ರಪಂಚದಲ್ಲೇ ಅತ್ಯಂತ ಕಷ್ಟಜೀವಿಗಳಂತ ನಾವು ಕೇಳಲ್ಪಟ್ಟಿದ್ದೀವಿ. ಅವರು ಕಚೇರಿಯಿಂದ ಹೊರಬಂದ ನಂತರ ಸಮ್ಟೈಮ್ ಬೀದಿಯಲ್ಲಿ ನಿದ್ರೆ ಮಾಡ್ತಾರೆ. ಇದು ಅವರ ಆಯಾಸದ ಪರಿಣಾಮ ಆಗಿರುತ್ತೆ. ಈ ದೇಶದಲ್ಲಿ ಈ ತರಹದ ಪ್ರಕರಣಗಳು ತುಂಬ ಸಿಗ್ತವೆ. ಇದನ್ನು ಜಪಾನಲ್ಲಿ ಕರೋಶಿ ಅಂತ ಕರೆಯಲಾಗುತ್ತೆ. ಅಂದರೆ ಜಪಾನೀಸ್ ಭಾಷೆಯಲ್ಲಿ ಅತಿಯಾದ ಕೆಲಸದಿಂದ ಸಾವು ಅಂತ ಅರ್ಥ. ಅಧಿಕೃತ ವರದಿಯ ಪ್ರಕಾರ ಪ್ರತಿ ವರ್ಷ ನಾನ್ನೂರು ಜನರು ಕರೋಶಿಗೆ ಸಂಬಂಧಿಸಿದ ಹೃದಯಾಘಾತ ಮತ್ತು ಪಾರ್ಶ್ವವಾಯುಗಳಿಂದ ಸಾಯ್ತಾರಂತೆ. ಈ ದೇಶದಲ್ಲಿ ಆಘಾತಕಾರಿ ವಿಷಯವೇನು ಅಂತಂದರೆ ಇಲ್ಲಿ ಅತಿಯಾದ ಕೆಲಸ ಒಪ್ಪಿಗೆಯಿಂದ ಕೂಡಿರುತ್ತೆ. ಇದರರ್ಥ ಜಪಾನಿನ ಉದ್ಯೋಗಿಗಳು ಸ್ವಯಂ ಪ್ರೇರಣೆಯಿಂದ ಹೆಚ್ಚುವರಿ ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ. ಇದಕ್ಕೆ ಉದಾಹರಣೆ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರತಿಷ್ಠಿತ ಕಂಪನಿ ಪ್ಯಾನಸಾನಿಕ್ ತನ್ನ ಎಲ್ಲ ಅರವತ್ತ್ಮೂರು ಸಾವಿರ ಉದ್ಯೋಗಿಗಳಿಗೆ ಪ್ರಾಯೋಗಿಕ ಆಧಾರದ ಮೇಲೆ ವಾರಕ್ಕೆ ಮೂರು ದಿನ ರಜೆ ಕೊಡುತ್ತೆ. ಅದರಲ್ಲಿ ಎಷ್ಟು ಜನ ಈ ಮೂರು ದಿನಗಳ ರಜೆಯನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಕೇಳಿದರೆ ನೀವು ಆಶ್ಚರ್ಯಪಟ್ಬಿಡ್ತೀರಾ. ಕೇವಲ ನೂರೈವತ್ತು ಜನರು ಇದನ್ನು ಸ್ವೀಕಾರ ಮಾಡಿರ್ತಾರೆ. ಈ ದೇಶದಲ್ಲಿ ರಜೆ ತೆಗೆದುಕೊಳ್ಳೋದನ್ನು ಸಾಂಸ್ಕೃತಿಕವಾಗಿ ನಾಚಿಕೆಗೇಡಿನ ಸಂಗತಿ ಅಂತ ಪರಿಗಣನೆ ಮಾಡಲಾಗುತ್ತೆ. ವೀಕ್ಷಕರೇ, ಈ ದೇಶದಲ್ಲಿ ರಾತ್ರಿಯಲ್ಲಿ ನಲವತ್ತೈದು ಡೆಸಿಬಲ್ಗಳಿಗಿಂತ ಹೆಚ್ಚಿನ ಶಬ್ದವನ್ನು ನಿಷೇಧ ಮಾಡುವಂತಹ ಕೆಲವೊಂದು ಶಿಸ್ತಿನ ನಿಯಮಗಳಿದ್ದಾವೆ. ನಲವತ್ತೈದು ಡೆಸಿಬಲ್ ಅಂತಂದರೆ ಇಬ್ಬರು ಮಾತನಾಡುವ ಪ್ರಮಾಣ. ಇಲ್ಲಿ ಈ ಶಬ್ದವನ್ನು ಮೀರಿ ಏನಾದರೂ ಸೌಂಡ್ ಬಂದರೆ ನೆರೆಹೊರೆಯವರು ಇಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ತಾರೆ.
ಅಂದರೆ ರಾತ್ರಿ ಡಾನ್ಸ್ ಮಾಡೋದಾಗಿರ್ಬೋದು, ಮಧ್ಯರಾತ್ರಿಯಲ್ಲಿ ಅಡುಗೆ ಮಾಡೋ ಸೌಂಡ್ ಬರೋದಾಗಿರ್ಬೋದು. ಯುರೋಪಿಯನ್ನರು, ಅಮೇರಿಕನ್ನರು ಮತ್ತು ನಮ್ಮ ಭಾರತೀಯರು ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ಪಾರ್ಟಿ ಮಾಡೋದನ್ನು ಇಷ್ಟಪಡ್ತಾರೆ. ಜಪಾನ್ನಲ್ಲಿ ರಾತ್ರಿಯಲ್ಲಿ ಇಷ್ಟು ಜೋರಾಗಿ ಪಾರ್ಟಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ವೀಕ್ಷಕರೇ, ಜಪಾನಿನ ಕೆಲಸದ ಸಂಸ್ಕೃತಿ ಮತ್ತು ರೆಕ್ರೂಟ್ಮೆಂಟ್ ಸಂಸ್ಕೃತಿನ ಅರ್ಥ ಮಾಡ್ಕೋಬೇಕು ಅಂತಂದರೆ ಈ ದೇಶದಲ್ಲಿ ಇಡೀ ಪ್ರಪಂಚದ ಉದ್ಯೋಗ ಮಾರುಕಟ್ಟೆಗಿಂತ ವಿಭಿನ್ನವಾಗಿರೋ ಕೆಲವೊಂದು ವಿಶಿಷ್ಟ ವಿಷಯಗಳಿದ್ದಾವೆ. ಇಲ್ಲಿ ಜನರ ಕಾರ್ಪೊರೇಟ್ ವೃತ್ತಿಜೀವನ ಒಂದು ಸೋಕೋ ಕಟ್ಸುರೋ ಎನ್ನುವ ಕ್ಯಾಂಪಸ್ ಸೆಲೆಬ್ರೇಷನಿಂದ ಸ್ಟಾರ್ಟ್ ಆಗುತ್ತೆ. ಇದು ಒಂದು ವಿಶಿಷ್ಟವಾದ ಜಪಾನೀಸ್ ಉದ್ಯೋಗ ಹುಡುಕಾಟವಾಗಿದೆ. ಈ ಕ್ಯಾಂಪಸ್ ಸೆಲೆಬ್ರೇಷನಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಯೂನಿವರ್ಸಿಟೀಸಿಂದ ಡಿಗ್ರಿ ಯಾರು ಪಡೆದಿರ್ತಾರೋ ಅವ್ರನ್ನ ನೇಮಕ ಮಾಡ್ಕೊಳ್ತವೆ. ಇದು ವರ್ಷಕ್ಕೆ ಒಂದು ಸಾರಿ ಏಪ್ರಿಲ್ನಲ್ಲಿ ನಡೆಯುತ್ತೆ. ಈ ದೇಶದಲ್ಲಿ ಉದ್ಯೋಗದಲ್ಲಿ ಒಂದು ಪಾಲಿಸಿ ಇದೆ, ಅದಕ್ಕೆ ಸೋಶಿಮ್ಕೊಯೋ ಅಂತ ಕರೀತಾರೆ. ಸೋಶಿಮ್ಕೊಯೋ ಅಂತಂದರೆ ಜೀವಮಾನ ಉದ್ಯೋಗ ಅಂತ ಅರ್ಥ. ಇಲ್ಲಿಯ ಕಂಪನಿಗಳು ಉದ್ಯೋಗಿಗಳನ್ನು ಒಂದು ಸಾರಿ ರೆಕ್ರೂಟ್ ಮಾಡಿಕೊಂಡ್ರೆ ಅವರು ಲೈಫ್ ಟೈಮ್ನಲ್ಲಿ ಅದೇ ಕಂಪನಿನಲ್ಲಿ ಕೆಲಸ ಮಾಡೋದಕ್ಕೆ ಅವರಿಗೆ ಟ್ರೈನ್ ಮಾಡಲಾಗುತ್ತೆ. ಅವರ ಪಾಲಿಸಿಯ ಪ್ರಕಾರ ಅವರ ಕಂಪನಿಯನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಅವರ ಕಂಪನಿ ಬಿಟ್ಟರೂ ಕೂಡ ಆ ವ್ಯಕ್ತಿಗೆ ಹೊರಗಡೆ ಕೆಲಸ ಸಿಗೋದು ಕೂಡ ಈ ದೇಶದಲ್ಲಿ ತುಂಬ ಕಷ್ಟ. ಈ ದೇಶ ತೊಂಬತ್ತರ ದಶಕದಿಂದಲೂ ಕೂಡ ಇದೇ ಪಾಲಿಸಿಯನ್ನು ಮೇಂಟೈನ್ ಮಾಡ್ಕೊಂಡ್ಬಂದಿದೆ. ವೀಕ್ಷಕರೇ, ರೋಬೋಟ್ಗಳು ನಮ್ಮ ಭವಿಷ್ಯದ ಜೀವನವನ್ನು ಆಳ್ತವೆ ಮತ್ತು ಬದಲಾಯಿಸ್ತವೆ ಅಂತ ಹೇಳಲಾಗುತ್ತೆ. ಈ ದೇಶದಲ್ಲಿ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮತ್ತು ಕಾರ್ಖಾನೆಗಳಲ್ಲಿ ಮನುಷ್ಯರ ಬದಲಿಗೆ ರೋಬೋಟ್ಗಳು ಹೇಗೆ ಕೆಲಸ ಮಾಡ್ತವೆ ಅಂತ ನೀವು ಎಲ್ಲ ಕಡೆ ನೋಡಿರ್ತೀರ. ಈ ದೇಶಕ್ಕೆ ರೋಬೋಟ್ ವಿಚಾರ ಪ್ರಸ್ತುತವಾಗಿದೆ ಹೊರತು ಅದು ಭವಿಷ್ಯವಾಗಿ ಉಳಿದಿಲ್ಲ. ಜಪಾನಿನ ಹೆಚ್ಚಿನ ವಲಯಗಳಲ್ಲಿ ಈಗ ಮನುಷ್ಯರ ಬದಲಿಗೆ ರೋಬೋಟ್ಗಳೇ ಕೆಲಸ ಮಾಡ್ತವೆ. ರೋಬೋಟ್ಗಳು ಹೋಟೆಲ್ನಲ್ಲಿ welcome ಮಾಡುತ್ತೆ, ಮಾಣಿಯ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಈ ದೇಶ ಮೆಡಿಕಲ್ ಮತ್ತು ಟೆಕ್ನಾಲಜಿನಲ್ಲಿ ರೋಬೋಟ್ಗಳನ್ನು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಳುತ್ತೆ. ಕೋವಿಡ್ ನೈನ್ಟೀನ್ ಸಮಯದಲ್ಲಿ ರೋಗಿಗಳ ಆರೈಕೆಗಾಗಿ ಜಪಾನ್ನ ಆಸ್ಪತ್ರೆಗಳಲ್ಲಿ ರೋಬೋಟ್ ಸಿಬ್ಬಂದಿಯನ್ನು ಸಹ ಇರಿಸಲಾಗಿತ್ತು ಅಂತಂದರೆ ನಿಮಗೆ ಆಶ್ಚರ್ಯ ತರಿಸುತ್ತೆ. ರೋಗಿಗಳ ನಿಯಮಿತ ತಪಾಸಣೆಯನ್ನು ರೋಬೋಟ್ಗಳು ಆ ಟೈಮ್ನಲ್ಲಿ ನೋಡ್ಕೊಳ್ತಾ ಇದ್ವು. japan ತನ್ನ ರೋಬೋಟ್ಗಳನ್ನು ಬಾಹ್ಯಾಕಾಶದಲ್ಲೂ ಕೂಡ ಮಾರಾಟ ಮಾಡಿದೆ. ಎರಡು ಸಾವಿರದ ಹದಿಮೂರರಲ್ಲಿ japan ತನ್ನ ಮೊದಲ ರೋಬೋಟ್ ಗಗನಯಾತ್ರೆಯನ್ನು ಬಾಹ್ಯಾಕಾಶಕ್ಕೆ ಕಳಿಸಿತ್ತು. ಆ ರೋಬೋ ಹೆಸರು ಕಿರೋಬೋ. ಭೂಕಂಪದ ಸಮಯದಲ್ಲಿ ಜನರನ್ನ ಹುಡ್ಕೋದಕ್ಕೆ ಮತ್ತು ಅವರ ಜೀವಗಳನ್ನು ಉಳಿಸೋದಕ್ಕೆ ಜಪಾನ್ನಲ್ಲಿ ರೋಬೋಟ್ಗಳನ್ನು ಹೆಚ್ಚಾಗಿ ಬಳಸಲಾಗುತ್ತೆ. ವೀಕ್ಷಕರ, ಒಂದು ಲೆಕ್ಕಾಚಾರದ ಪ್ರಕಾರ ಜಪಾನ್ನಲ್ಲಿ ಜನರ ಸಂಖ್ಯೆಗಿಂತ ಸೈಕಲ್ಗಳೇ ಜಾಸ್ತಿ ಇದ್ದಾವೆ. ಇಲ್ಲಿ ಎಂಟು ಕೋಟಿಗಳಿಗೂ ಹೆಚ್ಚು ಸೈಕಲ್ಗಳಿದೆ ಅಂತ. ಮಾಲಿನ್ಯವನ್ನು ತಡೆಯೋದಕ್ಕೋಸ್ಕರ ಈ ದೇಶದ ಜನ ಹೆಚ್ಚು ಸೈಕಲನ್ನು ಬಳಕೆ ಮಾಡ್ತಾರೆ. japan ಸೈಕಲ್ ಪಾರ್ಕಿಂಗಿಗೋಸ್ಕರ ಹೈಟೆಕ್ ಪರಿಹಾರವನ್ನೇ ಕಂಡುಹಿಡ್ಕೊಂಡಿದೆ. ಜಪಾನ್ನಲ್ಲಿ ಒಂದು ಆಟೋಮೇಟೆಡ್ ಅಂಡರ್ಗ್ರೌಂಡ್ ಪಾರ್ಕಿಂಗ್ ಸಿಸ್ಟಮ್ ಇದೆ. ಈ ಪಾರ್ಕಿಂಗ್ ಸ್ಲಾಟಲ್ಲಿ ಸೈಕಲ್ ಪಾರ್ಕ್ ಮಾಡೋದಕ್ಕೆ ಜನ ಮ್ಯಾಗ್ನೆಟಿಕ್ ಕಾರ್ಡ್ ಬಳಸ್ತಾರೆ. ಆ ಕಾರ್ಡನ್ನು ಸ್ಕ್ಯಾನ್ ಮಾಡಿದರೆ ಸಾಕು, ಆಟೋಮೇಟೆಡ್ ಲಿಫ್ಟ್ ಸೈಕಲನ್ನು ತಾನಾಗಿಯೇ ಪಾರ್ಕಿಂಗ್ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಖಾಲಿ ಜಾಗದಲ್ಲಿ ನಿಲ್ಲಿಸುತ್ತೆ. ಮತ್ತೆ ಬೇಕಾದಾಗ ಅದೇ ರೀತಿಯ ಸ್ವೈಪ್ ಮಾಡಿದರೆ ಪಾರ್ಕಿಂಗ್ ಪ್ರದೇಶದಿಂದ ಇವರಿಗೆ ವಾಪಸ್ ತಲುಪಿಸುತ್ತೆ.
ನೀವು ಬೇರೆ ಬೇರೆ ದೇಶಗಳಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡ್ರೆ ಸಾಕು, ಕಾರನ್ನು ತಗೊಳ್ಳೋದು ಈಸಿ. ಆದರೆ ಜಪಾನ್ನಲ್ಲಿ ಕಾರನ್ನು ಖರೀದಿ ಮಾಡಬೇಕು ಅಂತಂದರೆ ಮೊದಲು ಪಾರ್ಕಿಂಗ್ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ. ವಾಸ್ತವವಾಗಿ ಈ ದೇಶದಲ್ಲಿ ಸ್ಥಳಾವಕಾಶದ ಕೊರತೆಯಿಂದಾಗಿ ಜಪಾನ್ನಲ್ಲಿ ಬಹಳ ಕಡಿಮೆ ಪಾರ್ಕಿಂಗ್ ಪ್ರದೇಶಗಳಿದ್ದಾವೆ. ಆ ಸರ್ಟಿಫಿಕೇಟ್ ಪಾರ್ಕಿಂಗ್ ಸ್ಥಳ ಇದೆ ಅಂತ ಸಾಬೀತು ಮಾಡುತ್ತೆ. ಆ ಪಾರ್ಕಿಂಗ್ ಸರ್ಟಿಫಿಕೇಟ್ನ ಲೋಕಲ್ ಅಥಾರಿಟಿಗೆ ಸಬ್ಮಿಟ್ ಮಾಡೋದ್ರ ಮೂಲಕ ನಮಗೆ ಕಾರ್ ನಿಲ್ಲಿಸೋದಕ್ಕೆ ಜಾಗ ಇದೆ ಅಂತ ಅವರು ಸಾಬೀತು ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಅವರು ಕಾರ್ ತಗೊಳ್ಳೋದನ್ನು ಮರಿಬೇಕಾಗುತ್ತೆ. ಬಾರಿ ಬಾರಿ ಸುಮೋ ಕುಸ್ತಿಪಟುಗಳನ್ನು ಹೊಂದಿರುವ ಈ ದೇಶದ ಜನರು ತುಂಬ ಸ್ಲಿಮ್ ಮತ್ತು ಟ್ರಿಮ್ ಆಗಿರೋದು ಆಶ್ಚರ್ಯ ಅಂತ ಅನ್ಸುತ್ತಲ್ವ? ಅದಕ್ಕೆ ಕಾರಣಗಳು ಸಾಕಷ್ಟಿದೆ. ಜಪಾನಿನ ಜನರು ತೆಳ್ಳಗಿರೋದಕ್ಕೆ ಕಾರಣ ಅಂತಂದರೆ ಅವರು ತಿನ್ನುವ ಆಹಾರ ಮತ್ತು ಅವರ ಲೈಫ್ ಸ್ಟೈಲ್ ಆಗಿದೆ. ವಾಸ್ತವಿಕವಾಗಿ ಜಪಾನಿನ ಜನರು ತಿನ್ನೋ ಆಹಾರ ಪಾಶ್ಚಿಮಾತ್ಯ ಆಹಾರಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾಗಿದೆ. ಇಲ್ಲಿನ ಜನರು ಹುರಿದ ಮತ್ತು ಎಣ್ಣೆಯುಕ್ತ ಆಹಾರವನ್ನು ಇಷ್ಟಪಡೋದಿಲ್ಲ. ಯಾವುದೇ ಡೈರಿ ಉತ್ಪನ್ನಗಳನ್ನು ಅವರ ಆಹಾರದಲ್ಲಿ ಸೇರಿಸೋದಿಲ್ಲ. ಅಷ್ಟೇ ಅಲ್ಲ, ಕೋಳಿ ಮಾಂಸ, ಮಟನ್ ಮತ್ತು ಗೋಮಾಂಸಕ್ಕಿಂತ ಹೆಚ್ಚಾಗಿ ಸಮುದ್ರ ಆಹಾರವನ್ನು ಅವರು ಹೆಚ್ಚಾಗಿ ತಿಂತಾರೆ. ಯಾಕೆಂದರೆ ಇವುಗಳಲ್ಲಿ ಪ್ರೋಟೀನ್ ಮತ್ತು ಒಮೆಗಾ ತ್ರೀ ಕೊಬ್ಬಿನಾಂಶಗಳು ಉತ್ತಮ ಪ್ರಮಾಣದಲ್ಲಿದ್ದಾವೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. japan ಸರ್ಕಾರ ತನ್ನ ಸರ್ಕಾರಿ ನೌಕರರಿಗಾಗಿ ಒಂದು ಕಾನೂನನ್ನೇ ಮಾಡಿದೆ. ಜಪಾನಿನ ಮೆಟಾಬೋ ಕಾನೂನಿನ ಪ್ರಕಾರ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಪುರುಷರು ಮೂವತ್ತ್ಮೂರು ಪಾಯಿಂಟ್ ಐದು ಇಂಚುಗಳಷ್ಟು ಸೊಂಟವನ್ನು ಮಾತ್ರ ಹೊಂದಿರಬೇಕು ಮತ್ತು ಮಹಿಳೆಯರು ಮೂವತ್ತೈದು ಪಾಯಿಂಟ್ ನಾಲ್ಕು ಇಂಚುಗಳಿಗಿಂತ ಹೆಚ್ಚಿರಬಾರ್ದಂತ ಇಲ್ಲಿನ ಸರ್ಕಾರ ರೂಲ್ಸೇ ಮಾಡಿದೆ. ವೀಕ್ಷಕರ, ಈ ದೇಶದಲ್ಲಿರೋ ಹೈಟೆಕ್ ಶೌಚಾಲಯಗಳು ಎಂಥವ್ರನ್ನೂ ಕೂಡ ಬೆರಗುಗೊಳಿಸುತ್ತೆ. ಅಲ್ಲಿ ಬಳಸುವ ಹೈಫೈ ತಂತ್ರಜ್ಞಾನ ಮತ್ತು ಕ್ಲೀನಿಂಗ್ ಪ್ರೋಸೆಸ್ಸನ್ನು ನೋಡಿದರೆ ಎಂಥವರು ಕೂಡ ಶಾಕ್ ಆಗಿಬಿಡ್ತಾರೆ. ನಮ್ಮ ದೇಶದಲ್ಲಿ ಇನ್ನೂ ನೂರು ವರ್ಷ ಆದರೂ ಕೂಡ ಇದು ಬಹುಶಃ ಆಗೋದು ಕಷ್ಟ ಅಂತ ಅನ್ಸುತ್ತೆ ಬಿಡಿ. ಜಪಾನ್ನಲ್ಲಿರೋ ಹೈಟೆಕ್ ತಂತ್ರಜ್ಞಾನದ ಶೌಚಾಲಯಗಳು ಬೇರೆ ಯಾವುದೇ ದೇಶದಲ್ಲಿ ಕಾಣಸಿಗೋದಿಲ್ಲ. ಇಲ್ಲಿಯ ಶೌಚಾಲಯಗಳಲ್ಲಿ ಆಟೋ ಕ್ಲೀನಿಂಗ್ ಫೆಸಿಲಿಟಿ ಜೊತೆಗೆ seat heater, blood pressure, weight measurement ಮತ್ತು ಯೂರಿನ್ ಟೆಸ್ಟರ್ನಂತಹ ಆಟೋಮೇಟೆಡ್ ಸಾಧನಗಳನ್ನು ಅಳವಡಿಸಿರ್ತಾರೆ. ಈ ಎಲ್ಲ ಸವಲತ್ತುಗಳನ್ನು ಒಳಗೊಂಡಿರ್ತವೆ. ಈ ಜಪಾನೀಸ್ ಸಂಸ್ಕೃತಿ, ಗೌಪ್ಯತೆ ಮತ್ತು ನಮ್ರತೆಯನ್ನು ತುಂಬ ಗೌರವಿಸ್ತಾರೆ. ಶೌಚಾಲಯಗಳಲ್ಲಿ ಫ್ಲಶಿಂಗ್ ಮತ್ತು ಇತರ ಶಬ್ದಗಳಿಂದ ಅನೇಕ ಮಹಿಳೆಯರಲ್ಲಿ ಮುಜುಗರಕ್ಕೊಳಗಾಗ್ತಾರಂತೆ. ಈ ಕಾರಣಕ್ಕಾಗಿ ಅಲ್ಲಿಯ ರೆಸ್ಟ್ ರೂಮ್ಗಳಲ್ಲಿ ಓಟೋಹೈಮ್ ಎನ್ನುವ ಒಂದು ಡಿವೈಸ್ನ ಯೂಸ್ ಮಾಡ್ತಾರೆ. ಅದರ ಅರ್ಥ ಧ್ವನಿ ರಾಜಕುಮಾರಿ ಅಂತ. ಇಲ್ಲಿಯ ರೆಸ್ಟ್ ರೂಮ್ಗಳಲ್ಲಿರೋ ಈ ಡಿವೈಸ್ಗಳಿಂದ ಸಾಮಾನ್ಯವಾಗಿ ಸಾಫ್ಟಾಗಿರೋ ಫ್ಲಶಿಂಗ್ ಮತ್ತು ಹರಿಯುವ ನೀರಿನ ಶಬ್ದವನ್ನು ಯಾವಾಗಲೂ ನುಡಿಸ್ತಾ ಇರುತ್ತೆ. ಆ ಡಿವೈಸ್ನಿಂದ ಕೇಳಿಬರೋ ಸೌಮ್ಯವಾದ ಫ್ಲಶಿಂಗ್ ಮತ್ತು ಹರಿಯುವ ನೀರಿನ ಶಬ್ದ ಅವರ ಮುಜುಗರವನ್ನು ಹೋಗಲಾಡಿಸುತ್ತಂತೆ. ಅಂದಾಗೆ ಈ ದೇಶದಲ್ಲಿ ಗಾಜಿನ ಶೌಚಾಲಯಗಳೇ ಜಾಸ್ತಿ ಇದೆ. ಸಾರ್ವಜನಿಕರು ಶೌಚಾಲಯಗಳಲ್ಲಿ ನಂಬಿಕೆ ಇಡುವಂತೆ ಮಾಡೋದಕ್ಕೆ japan ಒಂದು ವಿಶಿಷ್ಟವಾದ ಕಲ್ಪನೆಯನ್ನೇ ತಂದಿದೆ. ಹೊರಗಡೆಯಿಂದ ನೋಡಿದರೆ ಇಲ್ಲಿನ ಶೌಚಾಲಯಗಳು ಖಾಲಿಯಾಗೇ ಕಾಣಿಸ್ತಾ ಇರುತ್ತೆ. ಆದರೆ ಒಂದು ಸಾರಿ ಒಳಗಡೆ ಹೋಗಿ ಶೌಚಾಲಯವನ್ನು ಲಾಕ್ ಮಾಡಿದರೆ ಶೌಚಾಲಯದ ಒಳಗಡೆ ಇರೋರು ಕಾಣೋದಿಲ್ಲ. ಇದು ಅವರ ಅದ್ಭುತ ಕಲ್ಪನೆಯಾಗಿದೆ. ಈ ದೇಶದಲ್ಲಿರೋ ಕ್ಯಾಪ್ಸುಲ್ ಹೋಟೆಲ್ಗಳು ಈ ದೇಶದ ತಂತ್ರಜ್ಞಾನ ಮತ್ತು ಭವಿಷ್ಯದ ಚಿಂತನೆಗೆ ಉತ್ತಮ ಉದಾಹರಣೆಯಾಗಿದ್ದಾವೆ. ನೀವು ರೈಲ್ ತಪ್ಪಿಸ್ಕೊಂಡ್ರೆ ಅಥವಾ ದುಬಾರಿ ಹೋಟೆಲ್ನಲ್ಲಿ ಉಳಿಯೋದಕ್ಕೆ ಸಾಧ್ಯವಾಗದೆ ಹೋದರೆ, ನೀವು ಜಪಾನ್ನಲ್ಲಿ ಕೆಲವು ಗಂಟೆಗಳ ಕಾಲ ರೆಸ್ಟ್ ಮಾಡಲಿಕ್ಕೆ ಬಯಸಿದರೆ ಖಂಡಿತವಾಗಿಯೂ ಕ್ಯಾಪ್ಸುಲ್ ಹೋಟೆಲ್ಗಳು ತುಂಬ ಅನುಕೂಲಕರ. ಈ ಕ್ಯಾಪ್ಸುಲ್ಗಳು ಕಡಿಮೆ ಸವಲತ್ತನ್ನು ಹೊಂದಿರುವ ಮಲಗುವ ಕೋಣೆಗಳಾಗಿದ್ದಾವೆ.
ದುರದೃಷ್ಟಕರ ಸಂಖ್ಯೆಯನ್ನು ಪ್ರತಿ ದೇಶದಲ್ಲೂ ಕೂಡ ನೀವು ಕೇಳಿರ್ತೀರ. ಜಪಾನ್ನಲ್ಲಿ ಸಂಖ್ಯೆ ನಾಲ್ಕು ದುರದೃಷ್ಟಕರ ಅಂತ ಪರಿಗಣನೆ ಮಾಡಲಾಗುತ್ತೆ. ರೆಸ್ಟೋರೆಂಟ್ಗಳು ಮತ್ತು ಕೆಫೆಗಳ ಟೇಬಲ್ಗಳಲ್ಲಿ ನಾಲ್ಕು ಕುರ್ಚಿಗಳಿರೋದಿಲ್ಲ, ಆದರೆ ಮೂರು ಅಥವಾ ಆರು ಕುರ್ಚಿಗಳನ್ನು ಜೋಡಿಸಲಾಗಿರುತ್ತೆ. ಮತ್ತು ಇತರ ಅನೇಕ ಕಟ್ಟಡಗಳಲ್ಲಿ ನಾಲ್ಕನೇ ಮಹಡಿ ಇರೋದಿಲ್ಲ. ಲಿಫ್ಟ್ನಲ್ಲಿ ನಾಲ್ಕು ಎಂಬ ಸಂಖ್ಯೆಯ ಆಯ್ಕೆನೇ ಇರೋದಿಲ್ಲ. ಯಾವುದೇ ಪಾರ್ಟಿಯಲ್ಲಿ ನಾಲ್ಕು ಅತಿಥಿಗಳಿರೋದಿಲ್ಲ. ಅನೇಕ ದೇಶದಲ್ಲಿ ಕಪ್ಪು ಬೆಕ್ಕನ್ನು ದುರದೃಷ್ಟದ ಸಂಕೇತ ಅಂತ ಪರಿಗಣನೆ ಮಾಡಲಾಗುತ್ತೆ. ನಮ್ಮ ದೇಶದಲ್ಲಿ ಬಿಡಿ, ಬೆಕ್ಕಡ್ಡ ಹೋದರೆ ಸಾಕು, ಗಾಡಿ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಆದರೆ ಜಪಾನಿನ ಜನ ಅವರಿಗೆ ಕಪ್ಪು ಬೆಕ್ಕು ಅದೃಷ್ಟ ತರುತ್ತೆ ಅಂತ ನಂಬ್ತಾರೆ. ಅದಕ್ಕಾಗಿ ಅವರು ಕಪ್ಪು ಬೆಕ್ಕುಗಳನ್ನು ಜಾಸ್ತಿ ಇಷ್ಟಪಡ್ತಾರೆ ಮತ್ತು ಸಾಕ್ತಾರೆ ಕೂಡ. ವೀಕ್ಷಕರೇ, ಜಪಾನ್ನಲ್ಲಿ ನೂರಕ್ಕಿಂತ ಹೆಚ್ಚು ಜ್ವಾಲಾಮುಖಿಗಳಿದ್ದಾವೆ. ಆದ್ದರಿಂದ ಅಲ್ಲಿ ಭೂಕಂಪಗಳು, ಸುನಾಮಿಗಳು ಮತ್ತು ಜ್ವಾಲಾಮುಖಿಗಳ ಸ್ಫೋಟಗಳ ಗರಿಷ್ಠ ಸಮಯ ಸೂಚನೆ ಇದೆ. ಜಪಾನ್ ನಾಲ್ಕು ಪ್ರಮುಖ ಟೆಕ್ಟೋನಿಕ್ ಪ್ಲೇಟ್ಗಳ ಗಡಿಯಲ್ಲಿದೆ. ಇದರ ಪರಿಣಾಮವಾಗಿ ವಾರ್ಷಿಕವಾಗಿ ಇಲ್ಲಿ ಸುಮಾರು ಸಾವಿರದ ಐದುನೂರು ಭೂಕಂಪಗಳು ಸಂಭವಿಸ್ತವೆ. ಇದು ಈ ದೇಶವನ್ನು ಭೂಮಿಯ ಮೇಲಿನ ಅತ್ಯಂತ ಟೆಕ್ಟೋನಿಕಲ್ ಸಕ್ರಿಯ ಪ್ರದೇಶಗಳಲ್ಲಿ ಒಂದನ್ನಾಗಿ ಮಾಡಿದೆ. ಮತ್ತು ಈ ದೇಶ ಹೆಚ್ಚು ಸುನಾಮಿಗಳಿಗೆ ಒಳಗಾಗುತ್ತೆ. ತೀರಾ ಇತ್ತೀಚೆಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಸಂಭವಿಸಿದ ಗ್ರೇಟ್ ಈಸ್ಟ್ ಜಪಾನ್ ಭೂಕಂಪ ಮತ್ತು ಸುನಾಮಿ ವಿಶ್ವ ಇತಿಹಾಸ ಕಂಡ ಅತ್ಯಂತ ದುಬಾರಿ ನೈಸರ್ಗಿಕ ವಿಕೋಪ ಇದಾಗಿದೆ. ಈಸ್ಟ್ ಜಪಾನ್ ಪ್ರದೇಶದಲ್ಲಿ ಸುಮಾರು ನಲವತ್ತು ಮೀಟರ್ ಎತ್ತರದ ಅಲೆಗಳು ಕಾಣಿಸ್ಕೊಂಡಿದ್ದನ್ನು ಮತ್ತು ಇಪ್ಪತ್ತು ಸಾವಿರ ಸಾವುಗಳು ಸಂಭವಿಸಿದ್ದನ್ನು ನಾವಿಲ್ಲಿ ಸ್ಮರಿಸ್ಕೋಬೋದು. ವೀಕ್ಷಕರೇ, ನೀವು ಗಾಡ್ಜಿಲ್ಲಾ ಸಿನಿಮಾವನ್ನು ನೋಡಿರ್ಬೇಕಲ್ವಾ, ಅಥವಾ ಕನಿಷ್ಠ ಕೇಳಿರ್ತೀರ. ಈ ಗಾಡ್ಜಿಲ್ಲಾ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜಪಾನಿನ ಚಲನಚಿತ್ರ ಗೊಜಿರಾನಲ್ಲಿ ಕಾಣಿಸ್ಕೊಳ್ಳುತ್ತೆ. ಗೋಜಿರಾ ಎಂದರೆ ಇಲ್ಲಿ ಗೊರಿಲ್ಲಾ ಅಂತ ಅರ್ಥ. ಜಪಾನ್ ಮತ್ತು ಹಾಲಿವುಡ್ನಿಂದ ನಿರ್ಮಿಸಲಾದ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಗಾಡ್ಜಿಲ್ಲಾ ಚಲನಚಿತ್ರಗಳಿದ್ದಾವೆ. ಈ ಗಾಡ್ಜಿಲ್ಲಾಗೆ ಜಪಾನ್ ಅಧಿಕೃತವಾಗಿ ಸಿಟಿಸನ್ಶಿಪ್ ಕೊಟ್ಟಿದೆ ಅಂತಂದರೆ ನಿಮಗೆ ಆಶ್ಚರ್ಯ ಆಗಲ್ವಾ? ಜಪಾನಿನ ರಾಷ್ಟ್ರೀಯ ಕಾನೂನಿನ ಅಡಿಯಲ್ಲೇ ಗಾಡ್ಜಿಲ್ಲಾ ಇವಾಗ ನಿಜವಾದ ವ್ಯಕ್ತಿ. ಜಪಾನಿನ ಸಿಂಜುಕು ಪ್ರವಾಸೋದ್ಯಮ ಗಾಡ್ಜಿಲ್ಲವನ್ನು ರಾಯಭಾರಿಯನ್ನಾಗಿ ಮಾಡಿಕೊಂಡಿದೆ. ಅಂದಾಗೆ ನಾವೆಲ್ಲ ನಾಯಿಗಳನ್ನು ತುಂಬ ಪ್ರೀತಿಸ್ತೇವೆ. ಆದರೆ ಜಪಾನ್ ದೇಶದ ನಾಯಿಗಳ ಮೇಲಿನ ಪ್ರೀತಿ ತೀವ್ರ ಮಟ್ಟವನ್ನು ತಲುಪಿದೆ. ಇದಕ್ಕೆ ದೊಡ್ಡ ಉದಾಹರಣೆ ಅಂತಂದರೆ ಜಪಾನ್ನ ಪ್ರತಿಯೊಂದು ಬೀದಿ ಮತ್ತು ಮೂಲೆಗಳಲ್ಲಿ ಕಾಣಬಹುದಾದ ಡಾಗ್ ಸಲೂನ್ಗಳು. ಈ ಸಲೂನ್ಗಳಲ್ಲಿ ನಾಯಿಗಳನ್ನು ಕುರ್ಚಿಯ ಮೇಲೆ ಕೂರಿಸಿ ಸುಂದರವಾದ ಕೇಶವಿನ್ಯಾಸ ಮಾಡಲಾಗುತ್ತೆ. ಅಷ್ಟೇ ಅಲ್ಲ, ಶಾಂಪೂ ಬಳಸಿ ಸ್ನಾನ ಮಾಡುವ ಮೂಲಕ ಬಾಡಿ ಮಸಾಜ್ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ನಾಯಿಗಳಿಗೆ ಮ್ಯಾನಿಕ್ಯೂರ್ ಮತ್ತು ಪೆಡಿಕ್ಯೂರ್ಗಳನ್ನು ಸಹ ಮಾಡಲಾಗುತ್ತೆ. ಇಲ್ಲಿರುವ ಪ್ರವಾಸಿ ತಾಣಗಳ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಒಕೊನೋಶಿಮಾ ಎನ್ನುವ ಒಂದು ಸಣ್ಣ ದ್ವೀಪವಿದೆ. ಅಲ್ಲಿ ನೂರಾರು ಸ್ನೇಹಪರ ಕಾಡು ಮೊಲಗಳು ಮುಕ್ತವಾಗಿ ವಾಸ ಮಾಡೋದಕ್ಕೆ ಅದು ತುಂಬ ಪ್ರಸಿದ್ಧವಾಗಿದೆ. ಈ ಮೊಲಗಳು ಮನುಷ್ಯನಿಗೆ ಹೆದರೋದಿಲ್ವಂತೆ. ಅವುಗಳು ಮನುಷ್ಯರ ಕಡೆಗೆ ಓಡ್ತವೆ, ಮನುಷ್ಯರನ್ನು ಹಿಂಬಾಲಿಸ್ತವೆ. ಈ ದ್ವೀಪಕ್ಕೆ ಮೊಲದ್ವೀಪ ಅಂತಲೇ ಹೆಸರಿಟ್ಟಿದ್ದಾರೆ. ಇದು ಅಲ್ಲಿನ ಒಂದು ಪ್ರವಾಸಿ ತಾಣ ಆಗಿದೆ.
ಟೋಕಿಯೋದಲ್ಲಿ ಒಂದು ಮ್ಯೂಸಿಯಂ ಇದೆ. ಇದನ್ನು ಟೀಮ್ ಲ್ಯಾಬ್ಸ್ ಮ್ಯೂಸಿಯಂ ಅಂತ ಕರೀತಾರೆ. ಇದನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಟೋಕಿಯೋದ ಒಡೈಮಾದಲ್ಲಿ ಓಪನ್ ಮಾಡಿದರು. ಇದನ್ನು ಬೆಳಕಿನ ಸಹಾಯದಿಂದ ನಿರ್ಮಿಸಲಾಗಿದೆ. ನೀವು ಒಳಗಡೆ ಹೋದರೆ ಎಲ್ಲಿ ನೋಡಿದ್ರೂ ಲೈಟ್ಸೇ ಇರುತ್ತೆ. ನೀವು ಇದರೊಳಗಡೆ ಎಂಟ್ರಿ ಕೊಟ್ಟರೆ ಇದಕ್ಕೆ ಬಾರ್ಡರ್ಸ್ ಅನ್ನೋದೇ ಇರೋದಿಲ್ಲ. ನೀವು ಯಾವ ಕೊಠಡಿಯಲ್ಲಿ ಹೋಗ್ತಾ ಇರ್ತೀರೋ ಆ ಒಂದು ಸನ್ನಿವೇಶದ ಪರಿಚಯ ನಿಮಗೆ ಆಟೋಮೆಟಿಕ್ಕಾಗಿ ಆಗ್ತಾ ಇರುತ್ತೆ. ನೀವು ಯಾವ ಜಾಗದಲ್ಲಿ ನಡೀತಾ ಇರ್ತೀರೋ ಆ ಜಾಗದಲ್ಲಿ ನಿಮಗೆ ಪ್ರತಿಕ್ರಿಯೆ ಬರ್ತಾ ಇರುತ್ತೆ. ಅದು ರಿಯಲ್ ಟೈಮ್ನಲ್ಲಿ ಬದಲಾಗುತ್ತೆ. ಈ ಮ್ಯೂಸಿಯಂ ಪ್ರಪಂಚದಲ್ಲೇ ವಿಶಿಷ್ಟವಾಗಿದ್ದು ಇದು ಪ್ರೊಜೆಕ್ಟರ್ಗಳು, ಕನ್ನಡಿಗಳು ಮತ್ತು ಸೆನ್ಸಾರ್ಗಳು, ಕಂಪ್ಯೂಟರ್ಗಳನ್ನು ಬಳಸ್ಕೊಳ್ಳುತ್ತೆ. ಈ ದೇಶದ ಐಕಾನಿಕ್ ಸ್ಥಳ ಅಂತಂದರೆ ಅದು ಮೌಂಟ್ ಫ್ಯೂಜಿ. ಸಾವಿರದ ಏಳ್ನೂರ ಏಳರಲ್ಲಿ ಕೊನೆಯದಾಗಿ ಸ್ಫೋಟಗೊಂಡ ಒಂದು ಜ್ವಾಲಾಮುಖಿಯಾಗಿದೆ. japan ಪ್ರವಾಸಕ್ಕೆ ಅಂತ ಹೋದವರು ಸಾಮಾನ್ಯವಾಗಿ ಈ ಮೌಂಟ್ ಫ್ಯೂಜಿಯನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಸುಮಾರು ಮೂರು ಸಾವಿರದ ಏಳ್ನೂರ ಎಪ್ಪತ್ತಾರು ಮೀಟರ್ ಎತ್ತರವಿರುವ ಈ ಪರ್ವತ japan ದೇಶದ ಅತ್ಯಂತ ಸಾಂಪ್ರದಾಯಿಕ ಸಂಕೇತಗಳಲ್ಲಿ ಒಂದಾಗಿದೆ. ಇದು ಸಾಂಸ್ಕೃತಿಕ ಪ್ರಾಮುಖ್ಯತೆ ಮತ್ತು ಆಧ್ಯಾತ್ಮಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ. ವೀಕ್ಷಕರೇ, ದೀರ್ಘ ಮತ್ತು ಸಂತೋಷದ ಜೀವನಕ್ಕಾಗಿ ಜಪಾನ್ನ ವಿಶಿಷ್ಟ ರಹಸ್ಯ ಅವರ ಜೀವನ ಶೈಲಿಯಲ್ಲಿದೆ. ಈ ದೇಶದ ಜನರು ಎಷ್ಟು ಆರೋಗ್ಯವಂತರು ಅನ್ನೋದಕ್ಕೆ ಅವರ ಸರಾಸರಿ ವಯಸ್ಸೇ ಸಾಕ್ಷಿ ಹೇಳುತ್ತೆ. ಇವರ ವಿಶಿಷ್ಟ ಸಂಸ್ಕೃತಿ, ನಡೆ ನುಡಿಗಳಿಂದಾಗಿ ಜಪಾನಿನ ಜನರು ಶತಮಾನದ ಸಮೀಪ ತಲುಪುವುದರ ಮೂಲಕ ಜಗತ್ತಿಗೆ ವಿದಾಯ ಹೇಳ್ತಾರೆ. ಈ ದೇಶದ ಅತ್ಯಂತ ಭಯಾನಕ ವಿಷಯವೇನೆಂದರೆ ಇಲ್ಲಿ ಪ್ರತಿ ಮೂವರಲ್ಲಿ ಒಬ್ಬರು ಅರವತ್ತೈದು ವರ್ಷ ವಯಸ್ಸಿನವರಾಗಿದ್ದಾರೆ. ಇತ್ತೀಚೆಗೆ ಈ ಕಹಿ ಸತ್ಯ ಜಪಾನಿಯರ ಮನಸ್ಸಿನ ಮೇಲೆ ಆಳವಾದ ಪರಿಣಾಮವನ್ನು ಬೀರಿದೆ. ಅವರು ತಮಗಾಗಿ ಒಂದು ಪದವನ್ನು ಮಾಡಿಕೊಂಡಿದ್ದಾರೆ, ಅದು ಕೊಡೋ ಖುಷಿ. japan ಭಾಷೆಯಲ್ಲಿ ಇದರ ಅರ್ಥ ಏನು ಅಂದರೆ ಒಂಟಿಯಾಗಿ ಸಾಯುವುದು. ಒಬ್ಬ ವೃದ್ಧ ತನ್ನ ಪ್ರೀತಿ ಪಾತ್ರರಿಲ್ಲದೆ ಸದ್ದಿಲ್ಲದೆ ಈ ಜಗತ್ತನ್ನು ತೊರೆದಾಗ ಅವನ ಪರಿಸ್ಥಿತಿ ಮತ್ತು ಅವನ ಸಾವಿನ ಬಗ್ಗೆ ಯಾರಿಗೂ ತಿಳಿದಿರುವುದಿಲ್ಲ. ಅಂತಹ ವೃದ್ಧರ ಸಂಖ್ಯೆ ಇಲ್ಲಿ ಹೆಚ್ಚಾಗ್ತಾ ಇದೆ. ಕುಟುಂಬವಿಲ್ಲದೆ ಒಬ್ಬಂಟಿಯಾಗಿ ಸಾಯುವವರು ಒಂದು ಕಡೆ ಆದರೆ, ಗಂಡ ಮತ್ತು ಹೆಂಡತಿಯರಲ್ಲಿ ಒಬ್ಬರು ನಿಧನರಾದಾಗ ಇನ್ನೊಬ್ಬರು ಒಂಟಿತನಕ್ಕೆ ಬಲಿಯಾಗ್ತಾರೆ ಮತ್ತು ನಿಧಾನವಾಗಿ ಈ ಪ್ರಪಂಚದಿಂದ ದೂರವಾಗ್ತಾರೆ. ಅವರ ಅಪಾರ್ಟ್ಮೆಂಟ್ ಅಥವಾ ಅವರ ಮನೆಯಿಂದ ಕೆಟ್ಟ ವಾಸನೆ ಬರಲಿಕ್ಕೆ ಪ್ರಾರಂಭ ಮಾಡಿದಾಗ ಮಾತ್ರ ಈ ವಿಚಾರ ಹೊರಗಿನವ್ರಿಗೆ ಗೊತ್ತಾಗುತ್ತೆ. ವೀಕ್ಷಕರೇ, ಜಪಾನ್ನಲ್ಲಿ ಇಂತಹ ಘಟನೆಗಳು ಇವಾಗ ಸಾಮಾನ್ಯವಾಗಿಬಿಟ್ಟಿವೆ. ಯಾಕೆಂದರೆ ಇಲ್ಲಿ ಮಕ್ಕಳ ಜನನ ಪ್ರಮಾಣ ತುಂಬ ಕುಸಿದು ಹೋಗ್ಬಿಟ್ಟಿದೆ. ಮನೆಯಲ್ಲಿ ಮಕ್ಕಳಿಲ್ದಿದ್ದಾಗ ವೃದ್ಧರನ್ನು ಯಾರು ನೋಡ್ಕೊಳ್ತಾರೆ? ಈ ವೃದ್ಧರ ಒಂಟಿತನದ ಹಿಂದೆ ಕಡಿಮೆ ಜನಿಸಿದ ಮಕ್ಕಳು ಮಾತ್ರ ಜವಾಬ್ದಾರಿ ಆಗಲ್ಲ. ಇದಕ್ಕೆ ಆಧುನಿಕ ಸಮಾಜವೇ ಮುಖ್ಯ ಕಾರಣ. ಮಕ್ಕಳಿಗಿಂತ ವಯಸ್ಕರ ಡೈಪರ್ಗಳು ಹೆಚ್ಚು ಮಾರಾಟವಾಗುವ ಈ ದೇಶದಲ್ಲಿ ಎರಡು ಸಾವಿರದ ಎರಡರಿಂದ ಒಂಬತ್ತು ಸಾವಿರಕ್ಕೂ ಹೆಚ್ಚು ಶಾಲೆಗಳನ್ನು ಮುಚ್ಚಲಾಗಿದೆ ಅಂತಂದರೆ ನಿಮಗೆ ಆಶ್ಚರ್ಯ ತರಿಸುತ್ತೆ. ಇಲ್ಲಿ ಅಧ್ಯಯನ ಮಾಡೋದಕ್ಕೆ ಮಕ್ಕಳೇ ಉಳಿದಿಲ್ಲ. ಪ್ರಪಂಚದಲ್ಲೇ ಅತಿ ಹೆಚ್ಚು ಜನಸಂಖ್ಯಾ ಕುಸಿತದ ಪರಿಣಾಮವನ್ನು ಏನಾದರೂ ಎದುರಿಸ್ತದೆ ಅಂತಂದರೆ ಅದು japan ಮಾತ್ರ. ಕೆಲವು ತಜ್ಞರ ಪ್ರಕಾರ ಇದೇ ಪರಿಸ್ಥಿತಿ ಮುಂದುವರೆದರೆ ಈ ದೇಶ ಮುಂದಿನ ದಿನಗಳಲ್ಲಿ ವಿಶ್ವ ಭೂಪಟದಿಂದ ಕಣ್ಮರೆ ಆಗಬಹುದು ಅಂತ ಹೇಳಲಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.